ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಭಾರತ ಸ್ವತಂತ್ರಕ್ಕಾಗಿ ಅನೇಕ ವೀರ ಸೇನಾನಿಗಳು, ವೀರ ಯೋಧರು ಹೋರಾಡಿ ಜೀವವನ್ನ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕನ್ನಡ ನಾಡಿನ ವೀರಗ್ರಹಿ ಎನಿಸಿಕೊಂಡಿರುವ ಕ್ರಾಂತಿಕಾರಿ ಕ್ರಾಂತಿಕಿಡಿ ನಮ್ಮ ನಮ್ಮ ನಿಮ್ಮೆಲ್ಲರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಜನ್ಮಸ್ಥಳಕ್ಕೆ ಇವತ್ತು ನಾವು ಬಂದಿದ್ದೀವಿ. ನೀವು ನಮ್ಮ ಹಿಂದೆ ನೋಡ್ತಾ ಇದ್ದೀರಾ, ಶೌರ್ಯ ಭೂಮಿ ಇದು. ಈ ಒಂದು ಜಾಗ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ. ಇವರು ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಂಬಂಧಪಟ್ಟ ಯಾವುದೇ ಜಾಗ ಆಗಿರ್ಬೋದು, ಅವುಗಳನ್ನ ಸಂರಕ್ಷಣೆ ಮಾಡಿ ಮತ್ತು ಅಭಿವೃದ್ಧಿ ಪಡಿಸುವಂತ ಕೆಲಸ ಈ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರದ ಕೆಲಸ ಆಗಿರುತ್ತೆ. ಅವರು ಒಂದು ಅಭಿವೃದ್ಧಿ ಮಾಡಿರುವಂತ ಈ ಒಂದು ಜಾಗ ಇಲ್ಲೇ ಪಕ್ಕದಲ್ಲೇ ಸಂಗೊಳ್ಳಿ ಇರೋದು, ಅಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಜನ್ಮಸ್ಥಳ. ಈಗ ನಾವು ನಮ್ಮ ವೀರ ಸೇನಾನಿ ವೀರ ಯೋಧನಾದಂತಹ ಸಂಗೊಳ್ಳಿ ರಾಯಣ್ಣನ ಹುಟ್ಟಿನಿಂದ ಸಾಯೋ ತನಕ ಏನೇನಾಯ್ತು ಸಂಗೊಳ್ಳಿ ರಾಯಣ್ಣನ ಬದುಕಿನಲ್ಲಿ ಅನ್ನೋದನ್ನ ನೈಜ ಘಟನೆ ರೂಪದಲ್ಲಿ ಇಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಸೊ ನಮ್ಮ ಕರ್ನಾಟಕದಲ್ಲಿ ಯಾರ್ಯಾರು ಇದ್ದೀರೋ ನಮ್ಮ ಕನ್ನಡಿಗರು ಪ್ರತಿಯೊಬ್ಬರು ಈ ಒಂದು ಜಾಗಕ್ಕೆ ವಿಸಿಟ್ ಮಾಡಲೇಬೇಕಾದಂತ ಒಂದು ಜಾಗ ಇದು. ನಾವು ಬಂದಿದ್ದೀವಿ, ಜೊತೆಗೆ ನಿಮ್ಮನ್ನು ಕರ್ಕೊಂಡ್ ಬಂದಿದ್ದೀವಿ, ಒಳಗಡೆ ಕರ್ಕೊಂಡು ಹೋಗ್ತೀವಿ, ಬನ್ನಿ. ಈಗ ನೀವಿಲ್ಲಿ ನೋಡ್ತಾ ಇದ್ದೀರಾ ನಮ್ಮ ವೀರಪ್ಪ ದೇಸಾಯಿ ಅವರ ಒಂದು ಕೋಟೆ. ಈಗ ಅದ್ರೊಳಗಡೆ ಹೋಗೋಣ ಬನ್ನಿ. ಬೇಡ ಹತ್ತು ಬೇಡ್ರಿ, ಬರ್ರಿ ಇಲ್ಲಿ ಒಳಗಡೆ ಬರ್ರಿ. ಈಗ ನೀವಿಲ್ಲಿ ನೋಡ್ತಾ ಇದ್ದೀರಾ, ಇದು ಅವರು ರಾಯಣ್ಣ ಅವರ ತಾತ ಜನಗಿ ಕೋವಡ ಅನ್ನೋ ಒಂದು ಯುದ್ಧದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲಿ ಈ ಒಂದು ಯುದ್ಧ ನಡೆಯುತ್ತೆ. ಅದರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿ ಸಾವಿರ ಒಂಟೆ ಸರ್ದಾರ್ ಅನ್ನೋ ಒಂದು ಬಿರುದನ್ನ ಈ ನಮ್ಮ ಆ, ರಾಯಣ್ಣ ಅವರ ತಾತ ಪಡ್ಕೊಂಡಿರ್ತಾರೆ. ಅದಕ್ಕಾಗಿ ಅವರಿಗೆ ನೀವಲ್ಲಿ ನೋಡ್ಬೋದು, ಎಲ್ಲ ಕೂತಿದ್ದಾರೆ, ಸೇನಾ ಏನೋ ಮಂತ್ರಿಗಳು, ಆ ಕಡೆ ಆ ಊರಿನ ಗ್ರಾಮಸ್ಥರಿದ್ದಾರೆ. ಅಲ್ಲಿ ಅವರು ಆ ಬಿರುದು ಮತ್ತೆ ಕಾಣಿಕೆಯನ್ನ ಸ್ವೀಕಾರ ಮಾಡ್ತಾ ಇರೋದು ನೋಡ್ರಿ. ನೀವು ನೋಡ್ತಾ ಇದ್ದೀರಾ, ಇದು ರಾಯಣ್ಣ ಅವರ ತಾತ, ಅಂದ್ರೆ ಅವರ ಮನೇನೆ ಕಿತ್ತೂರು ಸಂಸ್ಥಾನ. ಸಂಗೊಳ್ಳಿ ರಾಯಣ್ಣ ಅವರ ತಾತ ಒಂದು ಜನಸೇವೆ ಕೇಂದ್ರ ಆಗಿತ್ತು. ಇವರು ಸ್ವತಂತ್ರ ಹೋರಾಟಗಾರರು ಅಲ್ದೇನೆ ನಾಟಿ ವೈದ್ಯರು ಸಹ ಆಗಿರ್ತಾರೆ. ಹಾಗಾಗಿ ಈ ಮನೇಲಿ ನೋಡ್ರಿ, ನೀವು ಕಟ್ಟಾಗ್ತಾ ಇರೋದು ನೋಡ್ಬೋದು. ಇಲ್ಲಿ ಸ್ವಲ್ಪ ವೈದ್ಯಕೀಯ ಚಿಕಿತ್ಸೆಗಳು ನಡೀತಾ ಇರೋದನ್ನ ನೋಡ್ತಾ ಇದ್ದೀರಾ. ಇದು ಅವರ ತಾತ ಅಂದ್ರೆ ಅವರ ಮನೆ ಅಂತ ಆದ್ರೆ, ಈ ಕಡೆಗೆ ಬಂದ್ರೆ ಅವರ ತಂದೆ ಭರಮಪ್ಪ ಹುಲಿಯೊಂದಿಗೆ ಅಲ್ಲಿ ಹೋರಾಟ ನಡೀತಾ ಹೋರಾಟ ಮಾಡ್ತಾ ಇರುವಂತ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಇದು ಯಾವಾಗ ಅಂತಂದ್ರೆ ಕಿತ್ತೂರಿನ ದೊರೆಯಾದಂತಹ ಮಲ್ಲಸರ್ಜ ದೇಸಾಯಿ ಅವರ ಆಳ್ವಿಕೆಯಲ್ಲಿ ನಮ್ಮ ರಾಯಣ್ಣ ಅವರ ತಂದೆ ಹುಲಿ ವಿರುದ್ಧ ಹೋರಾಟ ಮಾಡ್ತಿರೋದು.
ಯಾವಾಗ ಅವರು ಭರಮಪ್ಪ ಅವರು ಹುಲಿಯನ್ನ ಕೊಂದು ತಗೊಂಬರ್ತಾರೋ ಆಗ ಅಲ್ಲಿ ನೀವು ನೋಡ್ಬೋದು, ಮಹಾರಾಜರು ರಾಯಣ್ಣ ಅವರ ತಂದೆಗೆ ಭೂಮಿಯನ್ನ ಕೊಡೋದಾಗಿ ಘೋಷಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಜನರು ಘೋಷಣೆ ಆಗ್ತಾ ಇದ್ದಾರೆ, ರಾಯಣ್ಣ ಅವರ ತಂದೆಯ ಹೆಗಲಿನ ಮೇಲೆ ಹುಲಿ ಇರೋದು, ಅಲ್ಲಿ ರಾಜರು ಅವರಿಗೆ ಭೂಮಿ ಕೊಡೋದಾಗಿ ಘೋಷಣೆಯನ್ನ ಮಾಡ್ತಿದ್ದಾರೆ. ಹಾ, ಇವಾಗ ನೋಡ್ರಿ, ಇಲ್ಲಿ ನೀವು ನೋಡ್ತಾ ಇದೀರಲ್ಲ, ಇದು ಇದು ಸಂಗೊಳ್ಳಿ ರಾಯಣ್ಣ ಅವ್ರ ಮನೆ. ಅಂದ್ರೆ ಈಗ ಅಲ್ಲಿ ಅವರ ತಾತ ಅವ್ರದ್ದು ನೋಡಿದ್ರಿ, ಮತ್ತೆ ಅವರ ತಂದೆಯ ಏನೋ ಶೌರ್ಯ ಸಾಹಸ ನೋಡಿದ್ದಾಯ್ತು. ಇವಾಗ ರಾಯಣ್ಣ ಅವರ ಮನೆಯಲ್ಲಿ ರಾಯಣ್ಣ ಮಗುವಾಗಿ ಜನಿಸಿ, ನ- ರಾಯಣ್ಣ ಅಲ್ಲಿ ಎಳೆ ಮಗು ಆ, ನಾಮಕರಣ ಮಾಡ್ತಾ ಇರೋದನ್ನ ನೋಡ್ತಾ ಇದೀವಿ ಇವಾಗ ನಾವು. ಆಗ್ಲೇ ನಮ್ಗೆ ಇಲ್ಲಿ ಏನ್ ಗೊತ್ತಾಗ್ತೈತೆ ಅಂತಂದ್ರೆ ಅವ್ರ ಫ್ಯಾಮಿಲಿ ಫುಲ್ಲು ಆ ಒಂದು ಹೋರಾಟಗಾರರ ಫ್ಯಾಮಿಲಿ, ವೀರ ಮನೆತನ ಹೊಂದಿರುವಂತ ಫ್ಯಾಮಿಲಿ ಅಂತ ಇದ್ರಲ್ಲಿ ನಾವು ತಿಳ್ಕೊಬಹುದು. ಇವಾಗ ಅಲ್ಲಿ ಏನು ನಮ್ಮ ರಾಯಣ್ಣವರ ತಂದೆ ಭರಮಪ್ಪ ಅವರು ಹುಲಿನ ಕೊಂದು ತಗೊಂಬಂದ್ರಲ್ಲ, ಮಹಾರಾಜರು ಅಲ್ಲಿ ರಾಜ ಯಾರಿದ್ರು ಮಲ್ಲಸರ್ಜ ದೊರೆ ಅವರು ಬಹುಮಾನ ಘೋಷಣೆ ಮಾಡಿದ್ರಲ್ಲ, ಆ ಘೋಷಣೆಯ ಸಂತೋಷನ ನೀವಿಲ್ಲಿ ನೋಡ್ತಾ ಇದ್ದೀರಾ ಇವಾಗ.
ಅವ್ರಿಗೆ ಇದು ಕೊಡ್ತಾರಾ?
ಹಾ, ಭೂಮಿ ಕೊಡ್ತಾರೆ, ಬಹುಮಾನವಾಗಿ ಕೊಡ್ತಾರೆ ಹುಲಿ ನೋಡ್ಕೊಂಡ್ ಬಂದಿದ್ದಕ್ಕೆ.
ಖುಷಿ ಊರ್ ಜನ.
ಅದಕ್ಕೆ ಊರ್ ಜನ ಎಲ್ಲ ಅವ್ರನ್ನ ಖುಷಿಯಿಂದ ಮೆರವಣಿಗೆಯಲ್ಲಿ ಹೊತ್ಕೊಂಡ್ ಬರ್ತಾ ಇರೋದು ಇದು. ರಾಯಣ್ಣ ಮತ್ತೆ ಅವರ ಫ್ರೆಂಡ್ಸ್ ಮಲಪ್ರಭಾ ನದಿಯಲ್ಲಿ ಈಜೊಡೆದು ಗರಡಿ ಮನೆಯಲ್ಲಿ ಕುಸ್ತಿ ಪ್ರಾಕ್ಟೀಸ್ ಮಾಡ್ತಿರೋದು. ಕುಸ್ತಿ ಮತ್ತೆ ಏನೇನು ಅದಕ್ಕೆ ಸಂಬಂಧಪಟ್ಟಂಗೆ ಮೈಕಟ್ಟು ಗಟ್ಟಿ ಮಸ್ ಗಟ್ಟಿ ಮಸ್ತಾಗಿ ಮಾಡ್ತಾ ಇರೋದು. ಆ ದೃಶ್ಯನ ನೋಡ್ತಾ ಇದ್ರ ಇಲ್ಲಿ ನೀವು.
ರಾಯಣ್ಣ ಕುಸ್ತಿಯಲ್ಲಿ ಗೆದ್ದು ಅವರಿಗೆ ಬೋವಿನ ಆಚರಣೆ ಮಾಡ್ತಿರೋದು.
ಹ್ಮ್ ವಿಜಯೋತ್ಸವ ಆಚರಣೆ ಮಾಡ್ತಾವ್ರೆ. ಅಲ್ಲಿ ಇಷ್ಟೊತ್ತು ನೋಡಿದ್ರೆ ಏನು ಪ್ರಾಕ್ಟೀಸ್ ಮಾಡ್ತಿದ್ದಿದ್ದು ಮೈಕಟ್ಟೆಲ್ಲ ಗರಡಿ ಮನೆಯಲ್ಲಿ.
ಪ್ರಾಕ್ಟೀಸ್ ಮಾಡಿತ್ತು ಮೈಕಟ್ಟೆಲ್ಲ. ಈಗ ಇಲ್ಲಿ ಅಲ್ಲಿ ಕೆಳಗೊಬ್ಬರನ್ನ ಬೀಳ್ಸಿ ಸೋಲ್ಸಿ.
ಈಗ ಇಲ್ಲಿ ಅಖಾಡದಲ್ಲಿ ಸೋಲ್ಸಿ, ಹಾ, ಇಲ್ಲಿ ರಾಯಣ್ಣ ಗೆದ್ದು ವಿಜಯಶಾಲಿಯಾಗಿದ್ದಾನೆ ಇಲ್ಲಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಎಲ್ಲ ಫುಲ್ ಜೋಶು ರಾಯಣ್ಣ ಸಂಗೊಳ್ಳಿ ಜನತೆ.
ಈಗ ಈಗಲ್ಲ ಬೇ, ಈಗ ಬರಬೇಗ. ಈಗ ನೀನು ರಾಜ ಅನ್ಕೋ. ಈಗ ನಾನೀಗ ಅದೇ ನೀ- ಈ ಸ- ಅನ್ಕೋ ಅಷ್ಟೇ ಬರೀ.
ಕೇಳು ಕೇಳು ಕೇಳು.
ನೀನೀಗ ರಾಯಣ್ಣ, ನಾನೀಗ ಸಂಘ.
ಇವಾಗ ನೀವು ನೋಡ್ತಾ ಇದ್ರ ಇಲ್ಲೇನ್ ಗೊತ್ತಾ, ಅವಾಗ್ಲೇ ಅಲ್ಲಿ ಸಂಗೊಳ್ಳಿ ರಾಯಣ್ಣ ಕುಸ್ತಿಯಲ್ಲಿ ಅಖಾಡದಲ್ಲಿ ಗೆದ್ದ. ಆ ಗೆದ್ದಿರೋ ವಿಷಯ ಆ, ನಮ್ಮ ಯಾರು ರಾಜ ಇದ್ರಲ್ಲ ಅವರು ಮತ್ತೆ ನಮ್ಮ ಕಿತ್ತೂರಾಣಿ ಚೆನ್ನಮ್ಮ ಅವ್ರಿಗೆಲ್ಲ ವಿಷಯ ತಲುಪಿಸಿ, ಮಲ್ಲ ಸರ್ಜಾ ಅವರು ಮತ್ತೆ ನಮ್ಮ ಕಿತ್ತೂರಾಣಿ ಚೆನ್ನಮ್ಮ ಅವ್ರಿಗೆ,
ಮಲ್ಲ ಸರ್ ಮಲ್ಲ ಸರ್ಜನ್ ಹೆಂಡ್ತಿನ ಮಲ್ಲ ಸರ್ಜನ್ ಹೆಂಡ್ತಿನ ರಾಣಿ ಚೆನ್ನಮ್ಮನ.
ಆ, ರಾಣಿ ಚೆನ್ನಮ್ಮ ಅವರೆಲ್ಲ
ಅವ್ರ ಹೆಂಡತಿ.
ಹ್ಮ್
ಒಂದು ಸ ಇದು ಅರಮನೆ ಇದ್ರಲ್ಲಿ ರಾಯಣ್ಣನಿಗೆ ಕರೆಸಿ ಆ ಒಂದು ಗೆದ್ದಿದ್ ಗೆದ್ನಲ್ಲ, ಅದಕ್ಕೆ ಅವ್ರಿಗೆ ಖಡ್ಗನ ಕೊಡ್ತಾ ಇರೋದು ಇಲ್ಲಿ. ಅದು ನೋಡಿ ಅಲ್ಲಿ ರಾಯಣ್ಣವ್ರವ್ರೆ ರಾ ಕಿತ್ತೂರಾಣಿ ಚೆನ್ನಮ್ಮ ಅವರ ಕೈಯಿಂದ ಖಡ್ಗನ ಸ್ವೀಕಾರ ಮಾಡ್ತಿರೋದು.
ಆ ಖಡ್ಗದಿಂದನೇ ಅವ್ರು ಹೋರಾಡೋದು.
ಹಾ, ಆ ದೃಶ್ಯನೇ ನೀವು ನೋಡ್ತಾ ಇರೋದು ಇವಾಗ. ರಾಣಿ ಚೆನ್ನಮ್ಮ ಅವರು ಇವರಿದ್ರಲ್ಲ ಗಂಡ,
ಮಲ್ಲಸರ್ಜ.
ಅವರು ಅನಾರೋಗ್ಯದಿಂದ ಏನೋ ಸ್ವಲ್ಪ ಇದಾಗ್ತಾರೆ. ಆಗಿದ್ದಕ್ಕೆ ಆ ಟೈಮಲ್ಲಿ ಬ್ರಿಟಿಷ್ ಆಳ್ವಿಕೆ ಇರ್ತೈತೆ. ಅವಾಗ ಏನಂತಾರೆ ಅಂತಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನೋ ಒಂದು ಯೋಜನೆ ಇದು ಪಾಲಿಸಿ ಜಾರಿಗೆ ತರ್ತಾರೆ.
ಹ್ಮ್
ಆ ಸಂದರ್ಭದಲ್ಲಿ ಏನಾಗ್ತೈತೆ ಅಂತ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಮಗ ಯಾರೋ ರಿಲೇಟಿವ್ಸ್ ಯಾರೋ ಅವ್ರ ಹೆಸರೇನೋ ಬರುತ್ತೆ, ಶಿವಪ್ಪ ಏನೋ ಐತೆ, ಆ ಹುಡುಗನ್ನ ಆ ಹುಡುಗನ ಹೆಸರು ಪಕ್ಕದಲ್ಲಿ ಅವ್ರದ್ದು ವಂಶಸ್ಥದ್ದೇನು ಇತ್ತಲ್ಲ ಹೆಸರು, ಏನ್ ಹೆಸರಿದ್ದು ಅಲ್ಲ, ಇವರು ಮಹಾರಾಜರದ ಹೆಸರು
ಸಂಗೊಳ್ಳಿ.
ಹ್ಮ್ ದೇಸಾಯಿನ.
ಹೌದಾ?
ಸರ್ಜಾ ಅಂತೇನಿತ್ತಲ್ಲ, ಹಾ ಆ ಒಂದು ಸರ್ನೇಮನ್ನ ಆಡ್ ಮಾಡ್ತಾರೆ.
ಹ್ಮ್ ಮಲ್ಲಸರ್ಜ.
ಅಲ್ಲಿಗೆ ಇವರು ಸ್ವಂತ ಮಗ ಅಲ್ಲ.
ಹ್ಮ್ ಹ್ಮ್ ದತ್ತು ಮಗ.
ಬ್ರಿಟಿಷರು ಬ್ರಿಟಿಷರು ಏನ್ ಹೇಳಿರೋದು ಪಾಲಿಸಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಯಾವುದೇ ಹಕ್ಕಿಲ್ಲ ಅಂತ.
ಹ್ಮ್ ಹ್ಮ್ ಇವರು.
ಆದ್ರೂ ಆ ಪಾಲಿಸಿಗೆ ವಿರುದ್ಧವಾಗಿ ಇಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಅವರು ಆ ಒಂದು ಪಟ್ಟಾಭಿಷೇಕನ ಮಾಡ್ತಾರೆ. ಅದನ್ನ ಇಲ್ಲಿ ನಮ್ಮ ಟ್ಯಾಕ್ರೆ ಅವ್ರು ನಾವು ಟೆಂತಲ್ಲೆಲ್ಲ ಓದಿದಿರಲ್ಲ, ಟೆಂತ್ ಡಿಗ್ರಿ ಟೈಮಲ್ಲಿ, ಆ ಒಂದು ಬ್ರಿಟಿಷ್ ಅಧಿಕಾರಿ ಬಂದು ಇಲ್ಲಿ ಅಪ್ರೂವಲ್ ಮಾಡಲ್ಲ ಅವನು.
ಹ್ಮ್ ಹ್ಮ್
ಏನೇನ್ ಮಾಡ್ತಿದ್ರು ಅದಕ್ಕೆ ಅಲ್ಲಿ ವಿರೋಧ ವ್ಯಕ್ತಪಡಿಸ್ತಿರೋದು ಯಾರು, ರಾಯಣ್ಣ ಖಡ್ಗ ಬಿಚ್ತಾ ಇರೋದು, ಅದಕ್ಕೆ ಕಿತ್ತೂರಾಣಿ ಚೆನ್ನಮ್ಮ ಅಡ್ಡ ಪಡಿಸ್ತಾ ಇರೋದು.
ಹ್ಮ್ ಹ್ಮ್.
ಆ ದೃಶ್ಯನ ಇವಾಗ ನಾವಿಲ್ಲಿ ನೋಡ್ತಾ ಇರೋದು.
ಪುಣ್ಯಭೂಮಿಯ ಮಾನ ಪ್ರಾಣ ರಕ್ಷಣೆಗಾಗಿ ಬ್ರಿಟಿಷರ.